ನಮಸ್ಕಾರ ಸ್ನೇಹಿತರೆ, ಇಂದಿನ ಈ ವಿಡಿಯೋದಲ್ಲಿ ನಾವು ನಿಮಗೆ ಪೋಸ್ಟ್ ಆಫೀಸ್ನ ಅತ್ಯುತ್ತಮ ಉಳಿತಾಯ ಯೋಜನೆಗಳ ಬಗ್ಗೆ ಮಾಹಿತಿ ನೀಡಲಿದ್ದೇವೆ. ಈ ಯೋಜನೆಗಳಲ್ಲಿ ನೀವು ಸರ್ಕಾರದಿಂದ ಗ್ಯಾರಂಟಿ ಇರುವ ರೀತಿಯಲ್ಲಿ ಗರಿಷ್ಠ ಒಂಬತ್ತು ಪಾಯಿಂಟ್ ಏಳು ಐದು ಶೇಕಡಾವರೆಗೆ ಬಡ್ಡಿದರ ಪಡೆಯಬಹುದು. ಸ್ನೇಹಿತರೆ, ಇಲ್ಲಿ ನಾವು ಯಾವುದೇ ಜೋಕ್ ಮಾಡುತ್ತಿಲ್ಲ. ಈ ವಿಡಿಯೋದಲ್ಲಿ ಸಾಕ್ಷ್ಯಗಳೊಂದಿಗೆ ಯಾವ ಯೋಜನೆಯಲ್ಲಿ ಹೇಗೆ ಹೆಚ್ಚು ಲಾಭ ಪಡೆಯಬಹುದು ಅನ್ನೋದನ್ನ ಸ್ಪಷ್ಟವಾಗಿ ತಿಳಿಸುತ್ತೇವೆ. ಇಂದಿನ ವಿಡಿಯೋದಲ್ಲಿ ನಾವು ಪೋಸ್ಟ್ ಆಫೀಸ್ನ ನಾಲ್ಕು ಪ್ರಮುಖ ಯೋಜನೆಗಳನ್ನು ಹೋಲಿಕೆ ಮಾಡುತ್ತೇವೆ. ಮೊದಲನೆಯದು ಮಂತ್ಲಿ ಇನ್ಕಮ್ ಸ್ಕೀಮ್, ಎರಡನೆಯದು ನ್ಯಾಷನಲ್ ಸೇವಿಂಗ್ ಸರ್ಟಿಫಿಕೇಟ್, ಮೂರನೆಯದು ಪಬ್ಲಿಕ್ ಪ್ರಾವಿಡೆಂಟ್ ಫಂಡ್ ಮತ್ತು ನಾಲ್ಕನೆಯದು ಸೀನಿಯರ್ ಸಿಟಿಜನ್ ಸೇವಿಂಗ್ ಸ್ಕೀಮ್. ಈ ನಾಲ್ಕು ಯೋಜನೆಗಳಲ್ಲಿ ಬಡ್ಡಿದರ ಎಷ್ಟು, ಎಷ್ಟು ವರ್ಷ ಲಾಕ್ ಇನ್ ಇರುತ್ತದೆ, ಕನಿಷ್ಠ ಮತ್ತು ಗರಿಷ್ಠ ಹೂಡಿಕೆ ಎಷ್ಟು, ಸಮಯಕ್ಕಿಂತ ಮೊದಲು ಹಣ ತೆಗೆಯಬಹುದಾ, ತೆರಿಗೆ ಲಾಭ ಇದೆಯಾ ಮತ್ತು ಯಾವ ಯೋಜನೆಯಲ್ಲಿ ಹೆಚ್ಚು ಗ್ಯಾರಂಟಿ ರಿಟರ್ನ್ ಸಿಗುತ್ತದೆ ಅನ್ನೋದನ್ನ ತಿಳಿದುಕೊಳ್ಳೋಣ. ಮೊದಲು ಮಂತ್ಲಿ ಇನ್ಕಮ್ ಸ್ಕೀಮ್ ಬಗ್ಗೆ ನೋಡೋಣ. ಈ ಯೋಜನೆಯಲ್ಲಿ ವರ್ಷಕ್ಕೆ ಏಳು ಪಾಯಿಂಟ್ ನಾಲ್ಕು ಶೇಕಡ ಬಡ್ಡಿ ಸಿಗುತ್ತದೆ ಮತ್ತು ಪ್ರತಿ ತಿಂಗಳು ಬಡ್ಡಿಯ ಹಣ ನಿಮ್ಮ ಸೇವಿಂಗ್ ಅಕೌಂಟ್ಗೆ ಬರುತ್ತದೆ. ತಿಂಗಳ ಖರ್ಚಿಗೆ ನಿಯಮಿತ ಆದಾಯ ಬೇಕು ಅನ್ನೋವರಿಗೆ ಈ ಯೋಜನೆ ತುಂಬಾ ಒಳ್ಳೆಯದು. ಈ ಯೋಜನೆಯಲ್ಲಿ ಲಾಕ್ ಇನ್ ಪೀರಿಯಡ್ ಐದು ವರ್ಷ. ಐದು ವರ್ಷಕ್ಕೂ ಮುಂಚೆ ಹಣ ತೆಗೆಯಬಹುದು, ಆದರೆ ಸ್ವಲ್ಪ ಪೆನಾಲ್ಟಿ ಇರುತ್ತದೆ. ಇದಾದ ನಂತರ ನ್ಯಾಷನಲ್ ಸೇವಿಂಗ್ ಸರ್ಟಿಫಿಕೇಟ್ ಬಗ್ಗೆ ನೋಡೋಣ. ಈ ಯೋಜನೆಯಲ್ಲಿ ವರ್ಷಕ್ಕೆ ಏಳು ಪಾಯಿಂಟ್ ಏಳು ಶೇಕಡ ಬಡ್ಡಿ ಸಿಗುತ್ತದೆ ಮತ್ತು ಈ ಬಡ್ಡಿ ಪ್ರತಿ ವರ್ಷ ಕಂಪೌಂಡ್ ಆಗುತ್ತದೆ. ಇಲ್ಲಿ ತಿಂಗಳಿಗೊಮ್ಮೆ ಅಥವಾ ವರ್ಷಕ್ಕೊಮ್ಮೆ ಬಡ್ಡಿ ಸಿಗಲ್ಲ. ಸಂಪೂರ್ಣ ಹಣ ಬಡ್ಡಿಯೊಂದಿಗೆ ಮೆಚ್ಯೂರಿಟಿ ಸಮಯದಲ್ಲೇ ಸಿಗುತ್ತದೆ. ಇದರ ಲಾಕ್ ಇನ್ ಪೀರಿಯಡ್ ಕೂಡ ಐದು ವರ್ಷ ಮತ್ತು ಸಾಮಾನ್ಯವಾಗಿ ಸಮಯಕ್ಕಿಂತ ಮುಂಚೆ ಹಣ ತೆಗೆಯಲು ಅವಕಾಶ ಇರುವುದಿಲ್ಲ. ಇದೀಗ ಪಬ್ಲಿಕ್ ಪ್ರಾವಿಡೆಂಟ್ ಫಂಡ್ ಬಗ್ಗೆ ನೋಡೋಣ. ಈ ಯೋಜನೆಯಲ್ಲಿ ವರ್ಷಕ್ಕೆ ಏಳು ಪಾಯಿಂಟ್ ಒಂದು ಶೇಕಡ ಬಡ್ಡಿ ಸಿಗುತ್ತದೆ ಮತ್ತು ವರ್ಷಕ್ಕೊಮ್ಮೆ ಕಂಪೌಂಡ್ ಆಗುತ್ತದೆ. ಇದರ ಅತಿ ದೊಡ್ಡ ಲಾಭ ಅಂದ್ರೆ ಇದು ಸಂಪೂರ್ಣ ಟ್ಯಾಕ್ಸ್ ಫ್ರೀ ಯೋಜನೆ. ನೀವು ಹಾಕಿದ ಹಣಕ್ಕೂ ಟ್ಯಾಕ್ಸ್ ಇಲ್ಲ, ಬಡ್ಡಿಗೂ ಟ್ಯಾಕ್ಸ್ ಇಲ್ಲ ಮತ್ತು ಮೆಚ್ಯೂರಿಟಿ ಸಮಯದಲ್ಲೂ ಟ್ಯಾಕ್ಸ್ ಇಲ್ಲ. ಆದರೆ ಇದರ ಲಾಕ್ ಇನ್ ಪೀರಿಯಡ್ ಹದಿನೈದು ವರ್ಷ. ಇದಾದ ನಂತರ ಸೀನಿಯರ್ ಸಿಟಿಜನ್ ಸೇವಿಂಗ್ ಸ್ಕೀಮ್ ಬಗ್ಗೆ ನೋಡೋಣ. ಈ ಯೋಜನೆಯಲ್ಲಿ ವರ್ಷಕ್ಕೆ ಎಂಟು ಪಾಯಿಂಟ್ ಎರಡು ಶೇಕಡ ಬಡ್ಡಿ ಸಿಗುತ್ತದೆ ಮತ್ತು ಪ್ರತಿ ಮೂರು ತಿಂಗಳಿಗೊಮ್ಮೆ ಬಡ್ಡಿಯ ಹಣ ನಿಮ್ಮ ಅಕೌಂಟ್ಗೆ ಬರುತ್ತದೆ. ನಿವೃತ್ತರಾದವರಿಗೆ ಮತ್ತು ಹಿರಿಯ ನಾಗರಿಕರಿಗೆ ಇದು ಅತ್ಯುತ್ತಮ ಯೋಜನೆ. ಇದರ ಲಾಕ್ ಇನ್ ಪೀರಿಯಡ್ ಐದು ವರ್ಷ ಮತ್ತು ಇದನ್ನು ಮುಂದೆ ಎಕ್ಸ್ಟೆಂಡ್ ಕೂಡ ಮಾಡಬಹುದು. ಇಲ್ಲಿ ನೀವು ಕೇಳಬಹುದು, ನೀವು ಹೇಳಿದ ಒಂಬತ್ತು ಪಾಯಿಂಟ್ ಏಳು ಐದು ಶೇಕಡ ಬಡ್ಡಿ ಎಲ್ಲಿ ಇದೆ ಅಂತ. ಸ್ನೇಹಿತರೆ, ಇದಕ್ಕೆ ಒಂದು ಸರಳ ಟ್ರಿಕ್ ಇದೆ. ಮಂತ್ಲಿ ಇನ್ಕಮ್ ಸ್ಕೀಮ್ ಮತ್ತು ಸೀನಿಯರ್ ಸಿಟಿಜನ್ ಸ್ಕೀಮ್ನಲ್ಲಿ ನಿಮಗೆ ಸಿಗುವ ಬಡ್ಡಿಯ ಹಣವನ್ನು ಖರ್ಚು ಮಾಡದೆ ಪೋಸ್ಟ್ ಆಫೀಸ್ನ ರಿಕರಿಂಗ್ ಡಿಪಾಸಿಟ್ನಲ್ಲಿ ಮರುಹೂಡಿಕೆ ಮಾಡಿದರೆ ನಿಮ್ಮ ಒಟ್ಟಾರೆ ಲಾಭ ಹೆಚ್ಚಾಗುತ್ತದೆ.
ಈ ರಿಕರಿಂಗ್ ಡಿಪಾಸಿಟ್ನಲ್ಲಿ ಈಗ ಸುಮಾರು ಆರು ಪಾಯಿಂಟ್ ಏಳು ಶೇಕಡ ಬಡ್ಡಿದರ ಸಿಗುತ್ತಿದೆ. ಈ ರೀತಿ ಬಡ್ಡಿಯನ್ನು ಮರುಹೂಡಿಕೆ ಮಾಡಿದರೆ ಮಂತ್ಲಿ ಇನ್ಕಮ್ ಸ್ಕೀಮ್ನ ಎಫೆಕ್ಟಿವ್ ರಿಟರ್ನ್ ಸುಮಾರು ಎಂಟು ಪಾಯಿಂಟ್ ಎಂಟು ಶೇಕಡಾಗುತ್ತದೆ. ನ್ಯಾಷನಲ್ ಸೇವಿಂಗ್ ಸರ್ಟಿಫಿಕೇಟ್ನಲ್ಲಿ ಸುಮಾರು ಎಂಟು ಪಾಯಿಂಟ್ ಒಂಬತ್ತು ಎಂಟು ಶೇಕಡಾಗುತ್ತದೆ ಮತ್ತು ಸೀನಿಯರ್ ಸಿಟಿಜನ್ ಸೇವಿಂಗ್ ಸ್ಕೀಮ್ನಲ್ಲಿ ನಿಮ್ಮ ಎಫೆಕ್ಟಿವ್ ರಿಟರ್ನ್ ನೇರವಾಗಿ ಒಂಬತ್ತು ಎಪ್ಪತ್ತೈದು ಶೇಕಡಾವರೆಗೆ ಹೋಗುತ್ತದೆ. ಇದನ್ನೇ ಸರ್ಕಾರದಿಂದ ಸಿಗುವ ಅತ್ಯುತ್ತಮ ಗ್ಯಾರಂಟಿ ರಿಟರ್ನ್ ಅಂತ ಹೇಳಬಹುದು. ಒಟ್ಟಾರೆ ಹೇಳಬೇಕಾದ್ರೆ, ತಿಂಗಳ ಆದಾಯ ಬೇಕು ಅನ್ನೋವರಿಗೆ ಮಂತ್ಲಿ ಇನ್ಕಮ್ ಸ್ಕೀಮ್ ಸೂಕ್ತ, ಟ್ಯಾಕ್ಸ್ ಸೇವಿಂಗ್ ಬೇಕು ಅನ್ನೋವರಿಗೆ ಪಿಪಿಎಫ್ ಅತ್ಯುತ್ತಮ ಮತ್ತು ಗರಿಷ್ಠ ಗ್ಯಾರಂಟಿ ರಿಟರ್ನ್ ಬೇಕು ಅನ್ನೋ ಸೀನಿಯರ್ ಸಿಟಿಜನ್ಗಳಿಗೆ ಈ ಟ್ರಿಕ್ನೊಂದಿಗೆ ಸೀನಿಯರ್ ಸಿಟಿಜನ್ ಸೇವಿಂಗ್ ಸ್ಕೀಮ್ ಬಹಳ ಲಾಭದಾಯಕ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಉಪಯೋಗವಾಗಿದೆ ಅಂದ್ರೆ ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ. ಹೊಸವರು ಇದ್ದರೆ ನಮ್ಮ ಚಾನೆಲ್ನು ಸಬ್ಸ್ಕ್ರೈಬ್ ಮಾಡಿ. ಇಂತಹ ಸರ್ಕಾರದ ಯೋಜನೆಗಳು, ಶಿಕ್ಷಣ, ಉದ್ಯೋಗ ಮತ್ತು ಸಾಮಾನ್ಯ ಜನರಿಗೆ ಉಪಯೋಗವಾಗುವ ಮಾಹಿತಿಗಾಗಿ ನಮ್ಮ ಚಾನೆಲ್ನು ಫಾಲೋ ಮಾಡಿ. ಈ ವಿಡಿಯೋ ನೋಡಿದಕ್ಕೆ ತುಂಬಾ ಧನ್ಯವಾದಗಳು.